ಒಂದು ದೇಶದ ಸಂವಿಧಾನದ ಅಡಿಯಲ್ಲಿ ಶಾಸಕನೆಂಬ ಪ್ರತಿಜ್ಞೆಯನ್ನು ಸ್ವೀಕರಿಸಿದಂತಹ ಒಬ್ಬ ಶಾಸಕನಿಂದ ಹಿಂದೂ, ಮುಸ್ಲಿಂ, ಕ್ರೈಸ್ತರೆಲ್ಲರೂ ಕೂಡ ಒಗ್ಗೂಡಿ ಬಾಳುವಂತಹ ಈ ದೇಶದ ಒಂದು ಭಾಗವನ್ನ, ಈ ಮಣ್ಣಿನ ಒಂದು ಭಾಗವನ್ನ ಪಾಕಿಸ್ತಾನಕ್ಕೆ ಹೋಲಿಸಿ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಷ್ಟು ಕೆಟ್ಟ ಮನಸ್ಥಿತಿಯನ್ನ ಆ ವ್ಯಕ್ತಿ ಹೊಂದಿದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಈ ದೇಶದಲ್ಲಿ ಬಿಜೆಪಿಯನ್ನ ಪ್ರಶ್ನೆ ಮಾಡಿದ್ರೆ ಅಥವಾ ಅವರ ಹಿನ್ನೆಲೆಗಳನ್ನ ಹೇಳಿದ್ರೆ ಜನರು ಅವರ ಬಳಿ ನ್ಯಾಯಯುತವಾದಂತಹ ವಿಚಾರಗಳಲ್ಲಿ ಅವರಲ್ಲಿ ಬೇಡಿಕೆಯನ್ನ ಇಟ್ಟರೆ ಅಥವಾ ಅವರನ್ನ ಬೊಟ್ಟು ಮಾಡಿದ್ರೆ ಈ ದೇಶದಲ್ಲಿರುವಂತಹ ಜನರನ್ನ ಪಾಕಿಸ್ತಾನಕ್ಕೆ ಹೋಗಿ ಅನ್ನುವುದರಲ್ಲಿ, ಈ ದೇಶದಲ್ಲಿರುವಂತಹ ಒಂದು ವಿಭಾಗವನ್ನ ಪಾಕಿಸ್ತಾನದವರು ಅಂತ ಹೇಳುವುದರಲ್ಲಿ, ಅಥವಾ ಒಂದು ವಿಭಾಗದ ಜನರು ವಾಸಿಸುವಂತಹ ಪ್ರದೇಶಗಳನ್ನ ಪಾಕಿಸ್ತಾನ ಅಂತ ಹೇಳುವುದರಲ್ಲಿ ಬಿಜೆಪಿಯ ಶಾಸಕರು, ಸಂಸದರು ಇದೇನು ಪ್ರಥಮವಾಗಿ ಇದನ್ನ ಮಾಡ್ತಾ ಇಲ್ಲ. ಹಲವಾರು ಘಟನೆಗಳು ಇಲ್ಲಿ ಇದೆ. ಇವರ ಇಲ್ಲಿನ ಜನರನ್ನ ಇನ್ನೊಂದು ದೇಶಕ್ಕೆ ಹೋಲಿಸುವಂತಹದ್ದು ಇದು ಹೊಸತಾಗಿ ನಾವು ಕೇಳ್ತಾ ಇಲ್ಲ. ಆದ್ರೆ ನಮಗೆ ಇಲ್ಲಿರುವಂತಹದ್ದು ಇಂತಹ ಘಟನೆಗಳು ನಡೆದಾಗ, ಇಂತಹ ಪ್ರಕರಣಗಳು ನಡೆದಾಗ ಇಲ್ಲಿರುವಂತಹ ಕಾನೂನು ಪಾಲಿಸುವಂತಹ ಇಂಥವರ ಮೇಲೆ ಸುಮೋಟೋ ಕೇಸು ದಾಖಲಿಸಬೇಕಾದಂತಹ ದೇಶದ್ರೋಹಿ ಕೇಸನ್ನು ಹಾಕಿಕೊಂಡು ಯುಎಪಿಎ ಅನ್ನು ದಾಖಲಿಸಿಕೊಂಡು ಕಮಿಷನರ್ ಕಚೇರಿಯಿಂದ ಇವರ ಮನೆಗೆ ಯಾಕೆ ಪೊಲೀಸರು ಬರ್ತಾ ಇಲ್ಲ ಅನ್ನೋದಾಗಿದೆ ನಮಗಿರುವಂತಹ ಪ್ರಶ್ನೆಗಳು. ನೀವಿಲ್ಲಿ ಇಲ್ಲಿ ಪಾಪ್ಯುಲರ್ ಫ್ರಂಟ್ ಅನ್ನುವಂತಹ ಒಂದು ಸಂಘಟನೆಯ ಬ್ಯಾನ್ ಆದ ನಂತರ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಅದೆಷ್ಟು ಕಚೇರಿಗಳ ಮೇಲೆ ನೀವು ಯುಎಪಿಎ ಹಾಕಿ ನೀವು ಸೀಸ್ ಮಾಡಿದ್ದೀರಿ, ಅದೆಷ್ಟು ನಾಯಕರುಗಳನ್ನು ನೀವು ಯುಎಪಿಎ ಹಾಕಿ ಕೇಸು ದಾಖಲಿಸಿದ್ದೀರಿ. ಯಾಕೆ ಪಾಕಿಸ್ತಾನದ ಪರವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ಕೊಟ್ಟಂತಹ ಒಂದು ಈ ದೇಶದ ಒಂದು ಮಣ್ಣನ್ನ, ಒಂದು ಭೂಮಿಯನ್ನ ಪಾಕಿಸ್ತಾನಕ್ಕೆ ಹೋಲಿಸಿದಂತಹ ಈ ಶಾಸಕನನ್ನ ಬಂಧಿಸಲಿಕ್ಕೆ, ಈತನ ಮೇಲೆ ಯುಎಪಿಎ ಹಾಕಲಿಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಮಿಷನರಿಗೆ ತಾಕತ್ತಿಲ್ಲ ಅನ್ನೋದನ್ನಾಗಿ ನೀವು ನಾವು ಕೇಳಲಿಕ್ಕಿರುವಂತಹದ್ದು. ಇನ್ನು ಇಲ್ಲಿನ ಪೊಲೀಸ್ ವ್ಯವಸ್ಥೆ ಈ ದೇಶದ ಕಾನೂನು ವ್ಯವಸ್ಥೆ ಈ ದೇಶದ ಈ ದೇಶದ ನಾಗರಿಕರಿಗೆ ಅನುಮತಿ ಕೊಡುವುದಾದರೆ ಯಾವ ರೀತಿ ಯಾವ ರೀತಿ ಈ ದೇಶ ಬ್ರಿಟಿಷರದ್ದು ಅಂತ ಹೇಳಿಕೊಂಡು ಇಂಗ್ಲಿಷರು ಬಂದಾಗ ಅವರ ಎದೆಯ ಮೇಲೆ ನಿಂತು ಅವರ ಎದೆಯನ್ನು ನಾವು ಸೀಳ್ತೇವೆ, ಅದೇ ರೀತಿಯ ಉತ್ತರವನ್ನು ಕೊಡಲಿಕ್ಕೆ ಈ ದೇಶದ ದೇಶ ಪ್ರೇಮಿಗಳಿಗೆ ಗೊತ್ತಿದೆ ಅನ್ನೋದನ್ನು ಕೂಡ ಇಲ್ಲಿನ ವ್ಯವಸ್ಥೆ ಅರ್ಥ ಮಾಡಿಕೊಳ್ಬೇಕು. ಆದ್ರೆ ನಾವು ಇದನ್ನ ಮಾಡುವುದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿನ ಕಾನೂನನ್ನ ಗೌರವಿಸುವಂತ, ಇಲ್ಲಿಯ ಸಂವಿಧಾನವನ್ನ ಗೌರವಿಸುವಂತ, ಇಲ್ಲಿನ ಪ್ರಜಾಪ್ರಭುತ್ವದ ಮೇಲೆ ಗೌರವ ಇರುವಂತ ಒಂದೇ ಒಂದು ಕಾರಣಕ್ಕೆ ಭರತ್ ಶೆಟ್ಟಿ ಅವರು ಈಗ ಉಸಿರಾಡ್ತಾ ಇದ್ದಾರೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇನ್ನು ಭರತ್ ಶೆಟ್ಟಿ ಅವರು ಏನು ಮಾಡಬೇಕು ಇಲ್ಲಿ? ಭರತ್ ಶೆಟ್ಟಿ ಅವರಿಗೆ ಇಲ್ಲಿಯ ಅಭಿವೃದ್ಧಿಯ ಬಗ್ಗೆ ಕಾಳಜಿ ಇಲ್ಲ. ಇಲ್ಲಿರುವಂತ ಜನರ ಇರುವಂತ ಸಂಕಷ್ಟಗಳ ಬಗ್ಗೆ ಅವರಿಗೆ ಕಾಳಜಿ ಇಲ್ಲ. ನೀವು ನೋಡಿರಬಹುದು, ಸುರತ್ಕಲ್ನ ಬ್ರಿಡ್ಜ್ ಅನ್ನು ನೀವು ನೋಡಿರಬಹುದು. ವಾಹನಗಳನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಇತ್ತೀಚೆಗೆ ಒಂದು ಆಂಬುಲೆನ್ಸ್ ಕೂಡ ಅಡ್ಡಾದಡ್ಡಿಯಾಗಿ ಹೋಗ್ಬೇಕನ್ನೋದು ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈ ತಲೆಕೆಟ್ಟುವಾದಂತಹ ಶಾಸಕನಿಗೆ ಇದು ಯಾವುದರ ಕುರಿತು ಪರಿಜ್ಞಾನ ಇಲ್ಲ. ಜನರಿಗೆ ಅಭಿವೃದ್ಧಿ ಮಾಡಬೇಕು, ಸಂಕಷ್ಟಕ್ಕಿದ್ದಾಗ ಅವರ ಬಳಿಗೆ ಹೋಗ್ಬೇಕು ಅನ್ನುವಂತ ಕನಿಷ್ಠ ಪರಿಜ್ಞಾನ ಕೂಡ ಒಬ್ಬ ಶಾಸಕನಿಗಿಲ್ಲ. ಅಂತ ಒಬ್ಬ ಅಂತ ಒಬ್ಬ ಮತಿಭ್ರಾಂತ, ಒಬ್ಬ ಮತಿಗೆಟ್ಟ ಒಬ್ಬ ಶಾಸಕನನ್ನಾಗಿದೆ ಈ ಕ್ಷೇತ್ರದ ಜನಗಳು ಆಯ್ಕೆ ಮಾಡಿರ್ತಕ್ಕಂಥದ್ದು. ಇದೇ ಪ್ರದೇಶದಲ್ಲಿ, ಇದೇ ಗುರುಪುರ ಪ್ರದೇಶದಲ್ಲಿ ತಿಂಗಳುಗಳ ಹಿಂದೆ ಒಂದು ಹೆಣ್ಣು ಕರೆಂಟ್ ಶಾಕ್ ಹೊಡೆದು ಜೀವವನ್ನು ಕಳೆದುಕೊಂಡಿದ್ರು. ಅಲ್ಲಿಗೆ ಬರಲಿಕ್ಕೆ ಈ ಶಾಸಕನಿಗೆ ಸಮಯ ಇರಲಿಲ್ಲ. ಇದೇ ಪ್ರಕೃತಿ ವಿಕೋಪಗಳು ನಡೆದಂತಹ ಸಂದರ್ಭದಲ್ಲಿ, ನೆರೆ ನೀರು ಬಂದಂತಹ ಸಂದರ್ಭದಲ್ಲಿ ಈ ಅತ್ತೂರಿಗೆ ನಾನೊಬ್ಬ ಜವಾಬ್ದಾರಿಯುತ ಶಾಸಕ ಅನ್ನುವ ನೆಲೆಯಲ್ಲಿ ಅಲ್ಲಿಗೆ ಬರಲಿಕ್ಕೆ ಆತನಿಗೆ.